ನಮಸ್ಕಾರ, ಧರ್ಮ ಸಂಪದ ವಾಹಿನಿಗೆ ಸ್ವಾಗತ. ಪಿತೃಪಕ್ಷದಲ್ಲಿ ನಮ್ಮ ಪೂರ್ವಜರ ಆತ್ಮಗಳ ಪ್ರತಿ ಆದರ ಭಾವ ಪ್ರಕಟ ಮಾಡುವ ಸಮಯ. ಪಿತೃಪಕ್ಷದ ಶ್ರದ್ಧಾ ಕಾರ್ಯವನ್ನು ಮಾಡಲು ಸುಮಾರು ಹದಿನಾರು ದಿನಗಳ ಕಾಲಾವಕಾಶವಿರುತ್ತದೆ. pitrupaksha ಭಾದ್ರಪದ ಮಾಸದ ಶುಕ್ಲಪಕ್ಷ ಪೂರ್ಣಿಮೆಯಂದು ಪ್ರಾರಂಭವಾಗಿ ಆಶ್ವಿನ ಮಾಸದ ಕೃಷ್ಣ ಪಕ್ಷ ಮಹಾಲಯ ಅಮಾವಾಸ್ಯೆಯಂದು ಸಮಾಪ್ತಿಯಾಗುತ್ತದೆ. ಈ ಅವಧಿಯಲ್ಲಿ ಶ್ರಾದ್ದವನ್ನು ನಡೆಸಿದಾಗ ಮೃತ ವ್ಯಕ್ತಿಯ ಭೂಮಿಯ ಮೇಲಿನ ಜೀವನದಲ್ಲಿ ಏನೆಲ್ಲ ಇಷ್ಟಪಟ್ಟಿರುತ್ತಾನೋ ಅಂತಹ ಆಹಾರ ಪದಾರ್ಥಗಳನ್ನು ಸಮರ್ಪಿಸಲಾಗುತ್ತದೆ. ಈ ಹದಿನಾರು ದಿನಗಳು ಸತ್ತ ಪೂರ್ವಜರ ಆತ್ಮಗಳನ್ನು ಸಂತೋಷ ಮತ್ತು ಸಂತೃಪ್ತಿಯನ್ನಾಗಿಸಲು ಪ್ರಬಲವಾದ ಕಾಲಮಿತಿಯನ್ನು ಒಳಗೊಂಡಿರುತ್ತದೆ. ಇದು ಅಡೆತಡೆಗಳನ್ನು ನಿವಾರಿಸಲು ಮತ್ತು ಅಗಲಿದ ಪೂರ್ವಜರ ಆತ್ಮಗಳನ್ನು ಲೌಕಿಕ ವಸ್ತುಗಳಿಗೆ ಮತ್ತು ಭೂಮಿಯ ಮೇಲಿನ ಜನರಿಗೆ ಲಗತ್ತಿಸದಂತೆ ಮುಕ್ತಿಗೊಳಿಸಲು ತಿಳಿದಿರುವ ಆಚರಣೆಯಾಗಿದೆ. ಈ ಪದ್ಧತಿಯು ಸ್ವರ್ಗದ ಕಡೆಗೆ ಪ್ರಯಾಣವನ್ನು ಸುಗಮಗೊಳಿಸುತ್ತದೆ. ಕುಟುಂಬದ ಮೃತ ವ್ಯಕ್ತಿಗಳ ಆತ್ಮಗಳು ಮೋಕ್ಷ ಅಥವಾ ಜನನ ಮತ್ತು ಮರಣಗಳ ಚಕ್ರದಿಂದ ವಿಮೋಚನೆಯನ್ನು ಪಡೆಯುವವರೆಗೆ ಪ್ರೀತಿಪಾತ್ರರನ್ನು ಭೇಟಿ ಮಾಡಲು ಭೂಮಿಗೆ ಹಿಂದಿರುಗುತ್ತವೆ ಎಂಬ ನಂಬಿಕೆಯಲ್ಲಿ ಪಿತೃಪಕ್ಷವು ಬೇರೂರಿದೆ. pindadana ಮತ್ತು ತರ್ಪಣ ಮುಂತಾದ ಆಚರಣೆಗಳನ್ನು ಮಾಡುವ ಮೂಲಕ ಕುಟುಂಬದ ಸದಸ್ಯರು ಅಗಲಿದ ಆತ್ಮಗಳ ಹಸಿವು ಮತ್ತು ಬಾಯಾರಿಕೆಯನ್ನು ಪೂರೈಸಲು ಪ್ರಯತ್ನಿಸುತ್ತಾರೆ. ಜೀವನ, ಮರಣ ಮತ್ತು ಪುನರ್ಜನ್ಮದ ಶಾಶ್ವತ ಚಕ್ರದಿಂದ ಮುಕ್ತವಾಗಿ ಆತ್ಮಗಳು ಮೋಕ್ಷದ ಸ್ಥಿತಿಗೆ ಪರಿವರ್ತನೆಯಾಗುವುದನ್ನು ಖಚಿತಪಡಿಸಿಕೊಳ್ಳಲು ಈ ಪದ್ಧತಿಯು ರೂಢಿಯಲ್ಲಿದೆ. ಪಿತೃಪಕ್ಷವು pitradosha ದಿಂದ ಪೀಡಿತ ವ್ಯಕ್ತಿಗಳಿಗೆ ಮಹತ್ವವನ್ನು ಹೊಂದಿದೆ. ಇದು ಒಬ್ಬರ ಜೀವನ ಮತ್ತು ಗುರಿಗಳನ್ನು ಅಡ್ಡಿಪಡಿಸುವ ಮೃತ ಪೂರ್ವಜರಿಂದ ಶಾಪವಾಗಿದೆ. pitradosha ವನ್ನು ನಿವಾರಿಸಲು ಅಥವಾ ತೆಗೆದುಹಾಕಲು ಕುಟುಂಬದ ಸದಸ್ಯರು ಮತ್ತು ವ್ಯಕ್ತಿಗಳು ಶ್ರದ್ಧಾ ಆಚರಣೆಗಳ ಸಮಯದಲ್ಲಿ ಧಾರ್ಮಿಕ ಕ್ರಿಯೆಗಳನ್ನು ಮಾಡುತ್ತಾರೆ ಮತ್ತು ಕಾಗೆಗಳಿಗೆ ಆಹಾರವನ್ನು ನೀಡುತ್ತಾರೆ. ಕಾಗೆಗಳು ಆಹಾರವನ್ನು ಸ್ವೀಕರಿಸಿದರೆ ಪೂರ್ವಜರು ಸಂತೋಷಪಡುತ್ತಾರೆಂದು ನಂಬಲಾಗುತ್ತದೆ. ಕಾಗೆಗಳು ನೈವೇದ್ಯವನ್ನು ನಿರಾಕರಿಸಿದರೆ ಅದು ಆತ್ಮಗಳ ಅಸಮಾಧಾನವನ್ನು ಸೂಚಿಸುತ್ತದೆ ಮತ್ತು ವ್ಯಕ್ತಿಗಳು pitradosha ದಿಂದ ಬಳಲುತ್ತಾರೆ. ಪಿತೃಪಕ್ಷದ ಮೂಲವನ್ನು ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಗುರುತಿಸಬಹುದು. ಭಾರತದ ಮಹಾಕಾವ್ಯದಲ್ಲಿ ಬೇರುಗಳು ಆಳವಾಗಿ ಅಡಗಿವೆ. ಕಥೆಯು ಮರಣಾನಂತರದ ಜೀವನದಲ್ಲಿ ಅಸಾಮಾನ್ಯ ಅದೃಷ್ಟವನ್ನು ಎದುರಿಸಿದ ಯೋಧ ಕರ್ಣನ ಸುತ್ತ ಸುತ್ತುತ್ತದೆ. ಮಹಾಭಾರತ ಯುದ್ಧದ ಸಮಯದಲ್ಲಿ ಅವರ ಮರಣದ ನಂತರ ಕರ್ಣನ ಆತ್ಮವು ಸ್ವರ್ಗಕ್ಕೆ ಹೋಯಿತು. ಆದರೆ ಅವನ ಆಶ್ಚರ್ಯಕ್ಕೆ ಅವನು ಹಂಬಲಿಸಿದ ಆಹಾರ ಬದಲಿಗೆ ಚಿನ್ನ ಮತ್ತು ಆಭರಣಗಳನ್ನು ಪಡೆದನು. ದಿಗ್ಭ್ರಮೆಗೊಂಡ ಕರ್ಣನು ಸ್ವರ್ಗದ ಅಧಿಪತಿಯಾದ ಭಗವಾನ್ ಇಂದ್ರನನ್ನು ಪ್ರಶ್ನಿಸಿದನು. ಆಗ ಇಂದ್ರನು ಕರ್ಣನಿಗೆ ಆಳವಾದ ಸತ್ಯವನ್ನು ಬಹಿರಂಗಪಡಿಸಿದನು. ತನ್ನ ಜೀವಿತಾವಧಿಯಲ್ಲಿ ಕರ್ಣನು ಇತರರಿಗೆ ಉದಾರದಾನಿಯಾಗಿದ್ದನು. ಆದರೆ ಕರ್ಣನು ಎಂದಿಗೂ ತನ್ನ ಪೂರ್ವಜರಿಗೆ ಆಹಾರವನ್ನು ಅರ್ಪಿಸಿಲ್ಲ ಎಂದು ಇಂದ್ರ ವಿವರಿಸಿದರು. ತನ್ನ ಐಹಿಕ ಜೀವನದಲ್ಲಿ ತನ್ನ ವಂಶಾವಳಿಯ ಬಗ್ಗೆ ತಿಳಿದಿರಲಿಲ್ಲ ಕರ್ಣ. ಈ ಬಹಿರಂಗದಿಂದ ಆಳವಾಗಿ ರೋಮಾಂಚನಗೊಂಡನು. ಇದಕ್ಕೆ ಪ್ರತಿಯಾಗಿ ಭಗವಾನ್ ಇಂದ್ರನು ಹದಿನಾರು ದಿನಗಳ ಅವಧಿ ಭೂಮಿಗೆ ಹಿಂತಿರುಗಲು ಮತ್ತು ಧಾರ್ಮಿಕ ಕಾರ್ಯಗಳನ್ನು ಮಾಡಲು ಅವಕಾಶ ನೀಡಿದನು ಮತ್ತು ಕರ್ಣನು ಪೂರ್ವಜರಿಗೆ ಆಹಾರವನ್ನು ನೀಡಲು ಅನುಮತಿ ನೀಡಿದನು. ಈ ಹದಿನಾರು ದಿನಗಳನ್ನು pitrupaksha ಎಂದು ಕರೆಯಲಾಯಿತು. ಅಗಲಿದ ಆತ್ಮಗಳ ಸಮಾಧಾನ ಮತ್ತು ಮೋಕ್ಷಕ್ಕೆ ಸಮರ್ಪಿಸಲಾಗಿದೆ. pitrupaksha ದ ಸಮಯದಲ್ಲಿ ಶ್ರಾದ್ದವನ್ನು ಮಾಡುವುದರಿಂದ ಆಗುವ ಪ್ರಯೋಜನಗಳು. ಮೊದಲನೆಯದಾಗಿ, ಸೌಹಾರ್ದಯುತ ಮತ್ತು ಸಾಮರಸ್ಯ ಕುಟುಂಬ ಸಂಬಂಧಗಳನ್ನು ಒದಗಿಸುತ್ತದೆ. ದೈಹಿಕ ಮತ್ತು ಮಾನಸಿಕ ಅಸ್ವಸ್ಥತೆಗಳಿಂದ ಪರಿಹಾರ ನೀಡುತ್ತದೆ. ಆರ್ಥಿಕ ಸ್ಥಿರತೆ ಮತ್ತು ಮನಸ್ಸಿನ ಶಾಂತಿಯನ್ನು ಒದಗಿಸುತ್ತದೆ. ಜೀವನದಲ್ಲಿ ವಿವರಿಸಲಾಗದ ಅಥವಾ ಅನಿರೀಕ್ಷಿತ ಅಡೆತಡೆಗಳಿಂದ ಪರಿಹಾರ ಸಿಗುತ್ತದೆ. ವೃತ್ತಿಯಲ್ಲಿ ಬೆಳವಣಿಗೆಯನ್ನು ಒದಗಿಸುತ್ತದೆ ಮತ್ತು ಹೊಸ ಅವಕಾಶಗಳಿಗೆ ದಾರಿ ಮಾಡಿಕೊಡುತ್ತದೆ. ಮದುವೆ ವಿಳಂಬದ ಸಮಯವನ್ನು ನಿವಾರಿಸುತ್ತದೆ. ವಿವಾಹಿತ ದಂಪತಿಗಳ ನಡುವಿನ ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಮನೆಗೆ ಧನಾತ್ಮಕ ಶಕ್ತಿ ಮತ್ತು ಶಾಂತಿಯನ್ನು ಆಕರ್ಷಿಸುತ್ತದೆ. ಮನೆಯಲ್ಲೇ ಮಾಡಬಹುದಾದ pitrupaksha ದ ಪೂಜಾ ವಿಧಿವಿಧಾನಗಳು. ಸ್ಥಳೀಯ ಬ್ರಾಹ್ಮಣರಿಗೆ ಆಹಾರ ನೀಡಬೇಕು. ಅವರಿಗೆ ಹಣ ಮತ್ತು ಕೆಂಪು ಬಟ್ಟೆಗಳನ್ನು ದಾನ ಮಾಡಬೇಕು. ತಮ್ಮ ಪೂರ್ವಜರಿಂದ ಪರಿಹಾರ ಮತ್ತು ವಿಮೋಚನೆಯನ್ನು ಪಡೆಯಲು ಸ್ಥಳೀಯ pitradosha ದ ನಿರ್ದಿಷ್ಟ ಪೂಜೆಗಳನ್ನು ಮಾಡುವ ವ್ಯವಸ್ಥೆ ಮಾಡಬೇಕು. ಶ್ರದ್ಧಾವಿಧಿಗಳನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ವಿಶ್ವಾಸದಿಂದ ಮಾಡುವ ಮೂಲಕ ತಮ್ಮ ಪೂರ್ವಜರನ್ನು ನೆನಪಿಸಿಕೊಳ್ಳಬೇಕು ಮತ್ತು ಗೌರವಿಸಬೇಕು. ಶ್ರಾದ್ದ ಸಮಯದಲ್ಲಿ ಸ್ಥಳೀಯರು ತಮ್ಮ ಪಿತೃಗಳಿಗೆ ಹದಿನೈದು ದಿನಗಳವರೆಗೆ ನೀರು ನೀಡಬೇಕು. ಅದರ ಹೊರತಾಗಿ ಆಲದ ಮರಕ್ಕೆ ಮತ್ತು ಶಿವನಿಗೆ ನಿಯಮಿತವಾದ ನೀರನ್ನು ನೀಡುವುದರಿಂದ ಕುಂಡಲಿಯಲ್ಲಿ pitradosha ಹಾನಿಕಾರಕ ಪರಿಣಾಮವನ್ನು ಕಡಿಮೆ ಮಾಡುತ್ತದೆ. ಮನೆಯಲ್ಲಿ pitrupaksha ಪೂಜೆ ಅಥವಾ ಶ್ರಾದ್ದ ಪೂಜೆಗೆ ಅಗತ್ಯವಿರುವ ಪೂಜಾ ಸಾಮಗ್ರಿಗಳು: ಶುದ್ಧ ಬಿಳಿ ಬಟ್ಟೆ, ನೀರಿನ ಮಡಿಕೆ, ಒಂದು ಹಿಡಿ ಅಕ್ಕಿ, ಒಂದು ಹಿಡಿ ಎಳ್ಳು ಬೀಜ, ಕೈಬೆರಳೆಣಿಕೆಯಷ್ಟು ಬಾರ್ಲಿ, ಕೂಶ ಹುಲ್ಲು ಒಂದು ಹಿಡಿ, ದೀಪ, ಧೂಪದ್ರವ್ಯ ತುಂಡುಗಳು, ಹೂವುಗಳು ಮತ್ತು ಸಿಹಿ ತಿಂಡಿಗಳು, ಪೂರ್ವಜರ ಭಾವಚಿತ್ರ ಅಥವಾ ಪ್ರಾತಿನಿಧ್ಯ, ಮರದ ಆಸನ ಮತ್ತು ತಾಮ್ರದ ಚಂಬು. pitrupaksha ದ ಆಚರಣೆಯನ್ನು ಸಾಮಾನ್ಯವಾಗಿ ಹಿರಿಯ ಕುಟುಂಬದ ಸದಸ್ಯರು ಅಥವಾ ಮಗ ನಿರ್ವಹಿಸುತ್ತಾರೆ. ಈ ಆಚರಣೆಯನ್ನು ನಿರ್ವಹಿಸುವ ಪ್ರಮುಖ ಹಂತಗಳು: ಪವಿತ್ರ ನೀರಿನಲ್ಲಿ ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಯನ್ನು ಧರಿಸಬೇಕು. ಪೂರ್ವಜರ ಆತ್ಮಗಳ ಆವಾಹನೆಯನ್ನು ಸಂಕೇತಿಸುವ ಕುಶಹುಲ್ಲಿನಿಂದ ಮಾಡಿದ ಉಂಗುರವನ್ನು ಧರಿಸಬೇಕು. ಮರದ ಆಸನವನ್ನು ದಕ್ಷಿಣ ದಿಕ್ಕಿನಲ್ಲಿ ಇರಿಸಿ ಬಿಳಿ ಬಟ್ಟೆಯಿಂದ ಆ ಆಸನವನ್ನು ಮುಚ್ಚಬೇಕು. ಬಟ್ಟೆಯ ಮೇಲೆ ಬಾರ್ಲಿ ಬೀಜ, ಕಪ್ಪು ಎಳ್ಳುಗಳನ್ನು ಹರಡಬೇಕು. ಅದರ ಮೇಲೆ ನಿಮ್ಮ ಪೂರ್ವಜರ ಭಾವಚಿತ್ರ ಇರಿಸಬೇಕು. ಛಾಯಾಚಿತ್ರದ ಬದಲಿಗೆ ನೀವು ಕುಶ ಹುಲ್ಲನ್ನು ಸಹ ಬಳಸಬಹುದು, ಏಕೆಂದರೆ ಅದರಲ್ಲಿ ಭಗವಾನ್ ವಿಷ್ಣುವಿನ ಕಣಗಳಿವೆ ಎಂದು ನಂಬಲಾಗುತ್ತದೆ. ನಂತರ ಕಂಚಿನ ಅಥವಾ ತಾಮ್ರದ ಪಾತ್ರೆಯನ್ನು ತೆಗೆದುಕೊಂಡು ಅದರಲ್ಲಿ ನೀರಿನಿಂದ ತುಂಬಿಸಬೇಕು. ಇದಕ್ಕೆ ಸ್ವಲ್ಪ ಹಸುವಿನ ಹಾಲು, ಎಳ್ಳು, ಅಕ್ಕಿ, ಬಾರ್ಲಿಯನ್ನು ಕೂಡ ಸೇರಿಸಿ ನಂತರ ಭಾವಚಿತ್ರದ ಮುಂದೆ ಇರಿಸಬೇಕು. ಪಿಂಡದಾನಕ್ಕಾಗಿ ಪೂರ್ವಜರನ್ನು ಆಹ್ವಾನಿಸುವುದು ಮತ್ತು ಅಕ್ಕಿ ಉಂಡೆಗಳನ್ನು ಆಡಿನ ಹಾಲು ಮತ್ತು ಜೇನುತುಪ್ಪ, ಸಕ್ಕರೆಯೊಂದಿಗೆ ಅರ್ಪಿಸುವುದು. ಪಿಂಡವನ್ನು ತಯಾರಿಸುವ ಬಗೆ: ಬೇಯಿಸಿದ ಅನ್ನವನ್ನು ತೆಗೆದುಕೊಂಡು ಜೇನುತುಪ್ಪ, ಹಾಲು ಮತ್ತು ಗಂಗಾಜಲವನ್ನು ಸೇರಿಸಿ ಅಕ್ಕಿ ಮಿಶ್ರಣ ಉಂಡೆಯನ್ನು ಮಾಡಿ ಪೂರ್ವಜರ ಚಿತ್ರದ ಮುಂದೆ ಇರಿಸಬೇಕು. ಅಕ್ಕಿ ಉಂಡೆಯನ್ನು ಎಲೆಯ ಮೇಲೆ ಇಡಬೇಕು. ಈ ಉಂಡೆಯನ್ನು ಪಿಂಡ ಎಂದು ಕರೆಯುತ್ತಾರೆ ಮತ್ತು ಇದನ್ನು pindadana ಆಚರಣೆಯಲ್ಲಿ ಬಳಸಲಾಗುತ್ತದೆ. ಆಚರಣೆಯನ್ನು ಪೂರ್ಣಗೊಳಿಸಿದ ನಂತರ ಅಕ್ಕಿ ಉಂಡೆಯನ್ನು ಹಸುವಿಗೆ ಅರ್ಪಿಸಬೇಕು. ಹತ್ತಿರದಲ್ಲಿ ನದಿ ಇದ್ದರೆ ಅದನ್ನು ನೀರಿನಲ್ಲಿ ಮುಳುಗಿಸಬೇಕು. ಪಿಂಡವನ್ನು ತಯಾರಿಸುವ ಇನ್ನೊಂದು ಬಗೆ: ಒಂದು ರೊಟ್ಟಿಯನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಮತ್ತು ಬೆಲ್ಲ ಹಾಕಿ ಇದನ್ನು ಪೂರ್ವಜರ ಪ್ರತಿಮೆಯ ಮುಂದೆ ಇಟ್ಟು ಪೂರ್ವಜರಿಗೆ ಅರ್ಪಿಸಬೇಕು. ನಂತರ ರೊಟ್ಟಿಯನ್ನು ಹಸುವಿಗೆ ನೀಡಬಹುದು. ತರ್ಪಣವನ್ನು ಮಾಡುವುದು. ಅಲ್ಲಿ ನೀರು ಮತ್ತು ಹಿಟ್ಟನ್ನು ಕಪ್ಪು ಎಳ್ಳು, ಬಾರ್ಲಿ ಮತ್ತು ಕುಶ ಹುಲ್ಲಿನೊಂದಿಗೆ ಬೆರೆಸಿ ಪೂರ್ವಜರ ಆತ್ಮಗಳಿಗೆ ಸಮರ್ಪಿಸಬೇಕು. ಆಚರಣೆಗಳು ಪೂರ್ಣಗೊಳಿಸಿದ ನಂತರ ಪೂರ್ವಜರಿಗೆ ಅರ್ಪಿಸಿದ ಆಹಾರವನ್ನು ಪ್ರಾಣಿ ಅಥವಾ ಪಕ್ಷಿಗಳಿಗೆ ಅರ್ಪಿಸಬೇಕು. ಅದರಲ್ಲೂ ಕಾಗೆಗಳಿಗೆ ನೀಡಿದರೆ ಇನ್ನೂ ಉತ್ತಮ. ಈ ಪೂಜೆಯ ಹೊರತಾಗಿ ನಿಮ್ಮ ಮನೆಗೆ ಅರ್ಚಕರನ್ನು ಆಹ್ವಾನಿಸಬೇಕು ಮತ್ತು ಈ ದಿನದಂದು ಅವರಿಗೆ ಆಹಾರ ಮತ್ತು ಹೊಸ ಬಟ್ಟೆಗಳನ್ನು ನೀಡಬೇಕು. pitrupaksha ದ ಸಮಯದಲ್ಲಿ ಕೆಲವು ಸಾಮಾನ್ಯ ಪರಿಹಾರಗಳು: ಶ್ರಾದ್ದ ಮತ್ತು ತರ್ಪಣ. ಈ ಆಚರಣೆಗಳು ಪೂರ್ವಜರನ್ನು ಸಮಾಧಾನಪಡಿಸಲು ಮತ್ತು ಅವರಿಗೆ ಮೋಕ್ಷವನ್ನು ಪಡೆಯಲು ಸಹಾಯ ಮಾಡಲು ಆಹಾರ ಮತ್ತು ನೀರನ್ನು ಅರ್ಪಿಸುವುದು. ಉಪವಾಸ. ಪೂರ್ವಜರ ಗೌರವಾರ್ಥವಾಗಿ ಉಪವಾಸವನ್ನು ಆಚರಿಸಲಾಗುತ್ತದೆ ಮತ್ತು ಅವರ ಆಶೀರ್ವಾದವನ್ನು ಪಡೆಯಲಾಗುತ್ತದೆ. ದೇಣಿಗೆ. ದೇವಸ್ಥಾನ, ಸಂಸ್ಥೆಗಳು ಅಥವಾ ಬಡವರು ಮತ್ತು ನಿರ್ಗತರಿಗೆ ಸಹಾಯ ಮಾಡುವ ಸಂಸ್ಥೆಗಳಿಗೆ ದೇಣಿಗೆ ನೀಡುವುದು. ಪೂಜೆ.
ಮನೆಯಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ಪೂರ್ವಜರ ಪೂಜೆ ಅಥವಾ ಧಾರ್ಮಿಕ ಪೂಜೆಗಳನ್ನು ನಡೆಸುವುದು. ಮಂತ್ರಜಪ ಪೂರ್ವಜರನ್ನು ಸಮಾಧಾನಪಡಿಸಲು ಮತ್ತು ಮೋಕ್ಷಕ್ಕೆ ಅವರನ್ನು ಪ್ರಯಾಣವನ್ನು ಸುಗಮಗೊಳಿಸಲು ಅವರಿಗೆ ಸಮರ್ಪಿತವಾದ ಪವಿತ್ರ ಮಂತ್ರಗಳನ್ನು ಪಠಿಸುವುದು. ಕಥಾಕಥನ ಪೂರ್ವಜರ ಜೀವನದ ಬಗ್ಗೆ ತಿಳಿದುಕೊಳ್ಳಲು ಮತ್ತು ಅವರ ಆಶೀರ್ವಾದವನ್ನು ಪಡೆಯಲು ಕತೆಗಳು ಮತ್ತು ನಿರೂಪಣೆಗಳನ್ನು ಕೇಳುವುದು. pitrupaksha ಶ್ರಾದ್ದ ಸಮಯದಲ್ಲಿ ಏನೆಲ್ಲ ಮಾಡಬಾರದು ಎಂದು ತಿಳಿಯೋಣ. ಈ ದಿನದಲ್ಲಿ ಬಟ್ಟೆ ಮತ್ತು ಶೂಗಳನ್ನು ಖರೀದಿಸುವುದನ್ನು ನಿಷೇಧಿಸಲಾಗಿದೆ. ಮದುವೆ, ನಿಶ್ಚಿತಾರ್ಥಗಳು ಮತ್ತು ಮಂಗಳಕರ ಕಾರ್ಯಕ್ರಮಗಳನ್ನು ಆಯೋಜಿಸುವುದನ್ನು ತಪ್ಪಿಸಬೇಕು. ತಾಮಸಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುವುದು ಅಶುಭ. ಈ ದಿನಗಳಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಮೊಟ್ಟೆ ಮತ್ತು ಮುಂತಾದ ಮಾಂಸವನ್ನು ತಿನ್ನುವುದನ್ನು ತಪ್ಪಿಸಬೇಕು. ಆಲ್ಕೋಹಾಲ್ ಸೇವಿಸುವುದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಹೊಸ ವಾಹನ, ಹೊಸ ಮನೆ ಖರೀದಿಸುವುದನ್ನು ತಪ್ಪಿಸಬೇಕು. ಈ ದಿನಗಳಲ್ಲಿ ಗೃಹ ಪ್ರವೇಶ ಮಾಡಬಾರದು. ಪ್ರಮುಖ ದೇವಾಲಯಗಳಿಗೆ ಭೇಟಿ ನೀಡಬಾರದು. ಬೆಳ್ಳಿ, ಚಿನ್ನ ಅಥವಾ ಕೃತಕ ಆಭರಣಗಳನ್ನು ಖರೀದಿಸುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಈ ದಿನಗಳಲ್ಲಿ ಬ್ರಹ್ಮಚರ್ಯವನ್ನು ಕಾಪಾಡಿಕೊಳ್ಳಬೇಕು. pitrupaksha ದ ಹೃದಯ ಭಾಗದಲ್ಲಿರುವ ಭಗವತ್ ಪೂಜೆಯು ಜೀವಂತ ಮತ್ತು ಅಗಲಿದ ಇಬ್ಬರಿಗೂ ಯೋಗಕ್ಷೇಮವನ್ನು ಖಚಿತಪಡಿಸಿಕೊಳ್ಳಲು ಒಂದು ಮಾರ್ಗವಾಗಿ ಕಾರ್ಯನಿರ್ವಹಿಸುತ್ತದೆ. pitrupaksha ದ ಆಚರಣೆ ಮತ್ತು ಭಗವತ್ ಪೂಜೆಯ ಆಚರಣೆಯು ಎಲ್ಲರಿಗೂ ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ತರಲಿ ಎಂದು ಬೇಡಿಕೊಳ್ಳುತ್ತೇವೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.